ಬಾದಾಮಿ ಹಾಲು ಎಂದು ಇತ್ತೀಚೆಗೆ ಒಂದು ಪೇಯ ಮಾರುಕಟ್ಟೆಯಲ್ಲಿ ಹೇರಳವಾಗಿ ಸಿಗ್ತಾ ಇದೆ. ಆದ್ರೆ ಆ ಪೇಯ ಎಷ್ಟು ಒಳ್ಳೆಯದು, ಎಷ್ಟು ಹಿತ ಎಂಬುದನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಹಾಲು ವರ್ಸಸ್ ಬಾದಾಮಿ ಹಾಲು, ಇವೆರಡರಲ್ಲಿ ಯಾರು ಹಿತವರು ಎಂದು ಕೇಳಿದ್ರೆ ಬಾದಾಮಿ ಹಾಲು ಹಿತ ಎಂದು ಹೇಳಬೇಕು. ಈ ಹಾಲಿನಲ್ಲಿ ಕ್ಯಾಲರಿಗಳು ಮತ್ತು ಕೊಬ್ಬು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ. ಅಷ್ಟೇ ಅಲ್ಲದೆ ಇದರ ಸೇವನೆಯಿಂದ ಪಡೆಯಬಹುದಾದ ಪ್ರಯೋಜನಗಳಲ್ಲಿ ತೂಕದ ಇಳಿಕೆ, ಉತ್ತಮಗೊಂಡಿರುವ ದೃಷ್ಟಿ, ಗಟ್ಟಿಗೊಂಡಿರುವ ಮೂಳೆಗಳು ಹಾಗೂ ಆರೋಗ್ಯವಂತ ಹೃದಯ ಪ್ರಮುಖವಾಗಿವೆ. ಅಷ್ಟೇ ಅಲ್ಲದೆ ಸ್ನಾಯುಗಳು ಬಲಗೊಳ್ಳಲು, ರಕ್ತದ ಒತ್ತಡ ಸಮತೂಕದಲ್ಲಿರಿಸಲು, ಮೂತ್ರಪಿಂಡಗಳ ಕ್ಷಮತೆ ಹೆಚ್ಚಿಸಲು ಸಹ ಈ ಬಾದಾಮಿ ಹಾಲು ನೆರವಾಗುತ್ತವೆ. ಇನ್ನು ಬಾದಾಮಿ ಹಾಲಿನಲ್ಲಿ ವಿಟಮಿನ್ ಡಿ, ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ಗಳು ಹೇರಳವಾಗಿವೆ. ಅಷ್ಟೇ ಅಲ್ಲದೆ ವಿಟಮಿನ್ಗಳು, ಖನಿಜಗಳು ಹಾಗೂ ವಿಶೇಷವಾಗಿ ವಿಟಮಿನ್ ಇ ಸಹ ಉತ್ತಮ ಪ್ರಮಾಣದಲ್ಲಿ ಇರೋದ್ರಿಂದ ಇದು ಪರಿಪೂರ್ಣ ಪೋಷಕ ಅಂಶಗಳ ಆಗರ ಅಂತ ಹೇಳಬೇಕು. ಆಮೇಲೆ ಇದರಲ್ಲಿ ಸ್ಯಾಚುರೇಟೆಡ್ ಕೊಬ್ಬು ಇಲ್ಲವೇ ಇಲ್ಲ, ಆದ್ದರಿಂದ ಇದು ಹೃದಯಕ್ಕೂ ಒಳ್ಳೆಯದು. ಇದರಲ್ಲಿ ಗ್ಲೈಸಮಿಕ್ ಇಂಡೆಕ್ಸ್ ಎಂಬ ಕೋಷ್ಟಕದ ಮಾಪನ ಹೆಚ್ಚಿರೋ ಆಹಾರವಾಗುವುದರಿಂದ ಮಧುಮೇಹಿಗಳಿಗೆ ಉತ್ತಮವಾದದ್ದು. ಇದರಲ್ಲಿ ಕಬ್ಬಿಣ, ರೈಬೋಫ್ಲೇವಿನ್ ಮತ್ತು ಬಿ ವಿಟಮಿನ್ ಗುಂಪಿಗೆ ಸೇರಿದ ಪೋಷಕಾಂಶಗಳು ಸ್ನಾಯುಗಳನ್ನ ಬಲಪಡಿಸಲು, ವೃದ್ಧಿಸಲು, ಘಾಸಿಗೊಂಡ ಸ್ನಾಯುಗಳನ್ನ ಗುಣಪಡಿಸಲು ನೆರವಾಗುತ್ತವೆ. ವಿಟಮಿನ್ ಡಿ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಸ್ನಾಯುಗಳಿಗೆ ಹೆಚ್ಚಿನ ಬಲ ದೊರೆಯುತ್ತದೆ ಹಾಗೂ ಸುಸ್ತು ದೂರ ಓಡಿಸುತ್ತದೆ. ಈ ಹಾಲಿನಲ್ಲಿ ಅತಿ ಕಡಿಮೆ ಕ್ಯಾಲೋರಿಗಳು ಇರೋದ್ರಿಂದ ಇತರ ಪೋಷಕಾಂಶಗಳು ಉತ್ತಮ ಪ್ರಮಾಣದಲ್ಲಿದ್ದು ದಿನದ ಚಟುವಟಿಕೆಯ ಅಗತ್ಯವನ್ನ ಪೂರೈಸುತ್ತದೆ. ಇದು ಸಹ ಬಾದಾಮಿ ಹಾಲಿನ ಅತ್ಯಂತ ಪ್ರಯೋಜನದಲ್ಲಿ ಒಂದಾಗಿದೆ. ಹೀಗಾಗಿ ನಾವು ಯಾವುದೇ ಸಂದೇಹಗಳನ್ನ ಮನದಲ್ಲಿ ಇಟ್ಟುಕೊಳ್ಳದೆ ಬಾದಾಮಿ ಹಾಲನ್ನ ಸೇವಿಸಿ ನಮ್ಮ ಆರೋಗ್ಯವನ್ನ ವೃದ್ಧಿಪಡಿಸಿಕೊಳ್ಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.